ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಸಹ ನೀವು ಆನ್ ಮಾಡ್ಕೊಳ್ಳಿ. ಸೊ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು ಮೇಯ್ನಾಗಿ ನಿಮ್ಮ ವ್ಯಕ್ತಿಯ ನೆಕ್ಸ್ಟ್ ಮೂವ್ ಯಾವ ಥರ ಇರುತ್ತೆ, ಅಂದರೆ ಮುಂದೆ ಅವರು ಯಾವ ನಿರ್ಧಾರವನ್ನು ಕೈಗೊಳ್ಳಲಿದ್ದಾರೆ ನಿಮ್ಮ ಮತ್ತು ನಿಮ್ಮ ಒಂದು ಸಂಬಂಧದ ಬಗ್ಗೆ ಅನ್ನೋದರ ವಿಚಾರವಾಗಿ ಇಂದಿನ ಒಂದು ಟ್ಯಾರೋ ರೀಡಿಂಗ್ ಇರುತ್ತೆ. ಸೊ ಸುಮಾರು ಜನ ಅನ್ಕೋತಾ ಇದ್ರಿ, ಲೈಕ್ ಮುಂದೆ ಏನಾಗ್ಬೋದು ಅದನ್ನು ತಿಳಿಸ್ಕೊಡಿ ಮೇಡಮ್, ಯಾಕಂದರೆ ಇವಾಗ ಆಲ್ರೆಡಿ ನೋ ಕಮ್ಯುನಿಕೇಷನ್ ಝೋನಲ್ಲಿದೆ ಆ್ಯಂಡ್ ಕಮ್ಯುನಿಕೇಷನ್ ಅಷ್ಟಕ್ಕಷ್ಟೇ ಆಗ್ತಾ ಇದೆ. ಸೊ ಇದು ಹೇಗೆ ಉಳಿಯುತ್ತಾ ಅಥವಾ ಮುಂದೇನಾಗುತ್ತೆ ತಿಳಿಸ್ಕೊಡಿ ಅಂತ. ಸೊ ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ಆ ಒಂದು ಟಾಪಿಕ್ಕಿನ ಬಗ್ಗೆ ನಾವು ವಿಚಾರಣೆ ಮಾಡೋಣ. ಓಕೆ, ಸೊ ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತೀರಾ, ವಿಡಿಯೋವನ್ನು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ಓಕೆ, ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ರಿಲ್ಯಾಕ್ಸ್ ಮಾಡಿ ನಿಮ್ಮ ಮೈಂಡನ್ನು ಕಂಪ್ಲೀಟಾಗಿ. ಓಕೆ, ಸೊ ರಿಲ್ಯಾಕ್ಸ್ ಮಾಡ್ತಾ ನಿಮ್ಮ ಪರ್ಸನ್ ಹೆಸರು, ಡೇಟ್ ಆಫ್ ಬರ್ತ್ ಅಥವಾ ಅವರ ಒಂದು ಪಿಕ್ಚರ್ ಇದ್ದರೆ ಅವರು ನಿಮ್ಮ ಮುಂದೆ ಬಂದು ನಿಂತಿದ್ದಾರೆ ಅನ್ನೋ ರೀತಿ ವಿಜುವಲೈಸ್ ಮಾಡಿ. ಸೊ ನಿಮ್ಮ ಪರ್ಸನ್ ಎನರ್ಜೀಸ್ನ ನೀವು ವಿಜುವಲೈಸ್ ಮಾಡಬೇಕಾಗತ್ತೆ. ಸೊ ನೋಡೋಣ ಅವರ ಒಂದು ಮುಂದಿನ ನೆಕ್ಸ್ಟ್ ಮೂವ್ ಯಾವ ಥರ ಇದೆ, ಕರೆಂಟ್ ಸಿಚುವೇಶನ್ಗೆ ನೆಕ್ಸ್ಟ್ ಮೂವ್ ಯಾವ ಥರ ಇದೆ. ಡಿಯರ್ ಯೂನಿವರ್ಸ್, ಹೆಲ್ಪ್ ಮಾಡಿ. Okay, so Five of Pentacles ಬಂದಿದೆ. ಓಕೆ, ಡಿಯರ್ ಯೂನಿವರ್ಸ್, ಹೆಲ್ಪ್ ಮಾಡಿ, ಗೈಡ್ ಮಾಡಿ ನಮ್ಮ ವ್ಯೂವರ್ಸ್ಗೆ. ಅವರ ಒಂದು ಮೆಸೇಜಸ್ ಯಾವ ಥರ ಇದೆ ಗೈಡ್ ಮಾಡಿ. ಡಿಯರ್ ಯೂನಿವರ್ಸ್, ಗೈಡ್ ಮಾಡಿ. Okay, so Nine of Wands energies ಬರ್ತಿದೆ. Okay, so Three of Wands. Okay, so Six of Pentacles. Okay, and bottom of the deck ನೋಡೋದಾದರೆ we have the Lovers card. So guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ ಮುಖ್ಯವಾಗಿ ಹೇಳಬೇಕಂದ್ರೆ, ಎಷ್ಟೋ ಜನ ರಿಯೂನಿಯನ್ ಆಗಬೇಕು, ಮತ್ತು ಅವ್ರ ಜೊತೆ ಬದುಕಬೇಕು, ಅವ್ರ ಜೊತೆ ಬಾಳಬೇಕು ಅಂತ ತುಂಬ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದೀರಾ ಅಂತಲೇ ಹೇಳ್ಬೋದು. ಆ್ಯಂಡ್ ಅದೇ ಸಮಯಕ್ಕೆ ನಿಮಗೆ ಒಂದು ಏಂಜಲ್ಸಿನ ಬ್ಲೆಸ್ಸಿಂಗ್ ಸಹ, ಅಂದರೆ ನೀವು ದೈವದ ಮೊರೆ ಹೋಗ್ತಾ ಇದ್ದೀರಾ ಅಂತಲೇ ಹೇಳ್ಬೋದು. ಸೊ ಎಷ್ಟೋ ಜನ ಇಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡೋದಾಗಿರ್ಬೋದು, ಆ್ಯಂಡ್ ಪ್ರತಿನಿತ್ಯ ನೀವು ಬೇಡ್ಕೋತಾ ಇರ್ತೀರಾ, ಈ ಒಂದು ಪರ್ಸನ್ ಮತ್ತೆ ನನಗೆ ಮಾತಾಡಿಸೋ ಹಾಗಾಗಲಿ, ಚೆನ್ನಾಗಾಗಲಿ, ನಮ್ಮ ಜೀವನ ಒಳ್ಳೇದಾಗಲಿ ಅಂತ ತುಂಬ ತುಂಬಾ ಇಲ್ಲಿ ಬೇಡ್ಕೋತೀರಾ ಅಂತಲೇ ಹೇಳ್ಬೋದು. ಆದರೆ ಈ ಪರ್ಸನ್ ಮುಂದಿನ ಒಂದು ನೆಕ್ಸ್ಟ್ ಮೂವ್ ಯಾವ ಥರ ಇದೆ ಫ್ಯೂಚರಲ್ಲಿ ಅಂತ ನೋಡೋಕೆ ಹೋದರೆ, ಸಿ, ಹಣಕಾಸಿನ ವಿಚಾರವಾಗಿ ಬಹಳ ತೊಂದರೆನಲ್ಲಿದ್ದಾರೆ ನಿಮ್ಮ ಪರ್ಸನ್ ಅಂತ ಹೇಳ್ಬೋದು. ಆ್ಯಂಡ್ ಎಲ್ಲ ಜವಾಬ್ದಾರಿಗಳು ಸಹ ಇವ್ರ ಮೇಲೇ ಇರೋದ್ರಿಂದ, ಆ್ಯಂಡ್ ಮೋರ್ ಓವರ್ ಹೇಳಬೇಕು ಅಂದರೆ ಇವರ ಜೀವನದಲ್ಲಿ ತುಂಬ ಕಷ್ಟಗಳು, ತುಂಬ ವಿಚಿತ್ರವಾದ ಘಟನೆಗಳು ಆ್ಯಂಡ್ ಬ್ಯಾಕ್ ಟು ಬ್ಯಾಕ್ ಕಷ್ಟಗಳಂತಕ್ಕಂಥದ್ದು ಇವ್ರಿಗೆ ತುಂಬ ಬರ್ತಾ ಇದೆ. ಆ ಒಂದು ಕಾರಣದಿಂದ ವ್ಯಕ್ತಿಯ ಒಂದು ಆಲೋಚನೆ ಏನಿದೆ ಅದು ತುಂಬ ನೆಗೆಟಿವ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಪ್ರತಿನಿತ್ಯ ಚಿಂತೆ ಮಾಡ್ತಾರೆ. ಈವನ್ ನೈಟ್ ಕೂಡ ಅಷ್ಟೇ, ಅವ್ರಿಗೆ ಅಷ್ಟು ಸರಿಯಾಗಿ ನಿದ್ದೆ ಅಂತಕ್ಕಂಥದ್ದು ಬರೋದಿಲ್ಲ. ಆ್ಯಂಡ್ ತುಂಬಾ ಒಂದು ಆಂಗ್ಸೈಟಿ, ಡಿಪ್ರೆಷನಲ್ಲಿ ಸಹ ಎಷ್ಟೋ ಜನ ನಿಮ್ಮ ವ್ಯಕ್ತಿಯನ್ನು ನೀವು ನೋಡ್ಬೋದು ಆ ಒಂದು ಪರಿಸ್ಥಿತಿನಲ್ಲಿ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಲವ್ರು ಏನು ಮಾಡ್ತೀರಾ, ಓಕೆ ಬಹುಶಃ ಇವ್ರಿಗೆ ಇನ್ನೊಬ್ರು ಯಾರೋ ಸಿಕ್ಕಿದಾರೇನೋ, ಅದಕ್ಕೆ ನನ್ನ ಜೊತೆ ರೆಸ್ಪಾಂಡ್ ಮಾಡ್ತಿಲ್ಲ ಅನ್ನೋ ಒಂದು ಡೌಟ್ ಸಹ ಇರುತ್ತೆ. ಬಟ್ ಇಲ್ಲ, ಜೆನ್ಯೂನ್ ಆಗಿ ಹೇಳಬೇಕು ಅಂದರೆ ನಿಮ್ಮ ಪರ್ಸನಿನ ಪರಿಸ್ಥಿತಿಗಳು ಯಾವ ಥರ ಇದೆ ಇವ್ರ ಜೀವನದಲ್ಲಿ ಅಂದರೆ, ಇವ್ರಿಗೆ ನೈಟ್ ಚೆನ್ನಾಗಿ ನಿದ್ದೆ ಸಹ ಮಾಡೋಕ್ಕಲ್ಲ, ಬೆಳಗಾದರೆ ಹೆಂಗಪ್ಪ EMI ಹೆಂಗೆ ಕಟ್ಟೋದು ಅಥವಾ ಹಣಕಾಸಿಗೆ ಏನು ಮಾಡೋದು, ಆ್ಯಂಡ್ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಸಹ ಇವ್ರ ಮೇಲೇ ಡಿಪೆಂಡೆಂಟ್ ಆಗಿರೋದ್ರಿಂದ ಇವರ ಚಿಂತೆ ದುಪ್ಪಟ್ಟಾಗಿದೆ. ಅಥವಾ ಇವರ ಒಂದು ಮನೆಯಲ್ಲಿ ಏನೋ ಒಂದು ನೆಗೆಟಿವ್ ಘಟನೆ ನಡೆದು ಆ ಘಟನೆಯಿಂದ ಎಲ್ಲ ಜವಾಬ್ದಾರಿಗಳು ಇವ್ರ ಮೇಲೆ ಬಂದಿರೋ ಥರ ಸಾಧ್ಯತೆ ಸಹ ಇದೆ. ಸೊ ಹಾಗಾಗಿ ಅವರು ಒಂದು ರೀತಿ ಕಮಿಟ್ಮೆಂಟ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಆ್ಯಂಡ್ ಅವ್ರಿಗೇನಪ್ಪ ಅಂದರೆ, ನಾನು ಬೇರೆ ಕಡೆ ಹೋಗಿ ದುಡಿಬೇಕು, ಆವಾಗಲೇ ನನಗೆ ಜೀವನ ಮಾಡೋಕ್ಕಾಗೋದು ಅನ್ನೋ ಒಂದು ಭಾರವಾದ ಮನಸ್ಸು ಸಹ ಇವ್ರಿಗೆ ಇದೆ. ಸೊ ಅದೇ ಮೇನ್ ಕಾರಣ. ಸೊ ಮೇನ್ ಕಾರಣ ಯಾಕೆ ಇವರು ಬಿಟ್ಟು ಹೋಗ್ತಾ ಇದ್ದಾರೆ ಅಥವಾ ಕಮಿಟ್ಮೆಂಟ್ ಕೊಡ್ದೇನೆ ನಿಮ್ಮನ್ನು ಆಟ ಆಡಿಸ್ತಾ ಇದ್ದಾರೆ ಅನ್ನೋ ಒಂದು ಮೇನ್ ರೀಸನ್ನೇ ಇದು. ಸೊ ಆಲ್ರೆಡಿ ಅವ್ರ ಜೀವನದಲ್ಲಿ ಅಷ್ಟು ಕಷ್ಟಗಳಿದೆ, ಅಷ್ಟು ನೋವಿದೆ. ಇವಾಗ ಮತ್ತೆ ನಾನು ಅದನ್ನು ಮೈ ಮೇಲೆ ಹೇಳ್ಕೊಂಡ್ರೆ ಮತ್ತೆ ನನ್ನ ಲೈಫಲ್ಲಿ ಪ್ರಾಬ್ಲಮ್ ಆಗ್ಬೋದೇನೋ ಅನ್ನೋ ಒಂದು ಭಯ, ಅಂದರೆ ಆ ಕಮಿಟ್ಮೆಂಟ್ ಕೊಡೋಕ್ಕೆ ಭಯ ಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇವರ ಒಂದು ಆಲೋಚನೆ ಸದ್ಯಕ್ಕೆ ನೋಡೋದಾದರೆ ಯಾವುದೇ ಒಂದು ಡೆಸಿಷನ್ನ ತಗೊಳ್ಳುವಂಥ ನಿರ್ಧಾರದಲ್ಲಿ ಇವರು ಇಲ್ಲ. ಸೊ ಒಮ್ಮೆ ಕೂತು ಯೋಚನೆ ಮಾಡ್ತಾ ಇದ್ದಾರೆ, ನನ್ನ ಜೀವನನ ನಾನು ಹೇಗೆ ಕಟ್ಕೋಬೇಕು, ಮುಂದೆ ಹೇಗೆ ಸಾಗಬೇಕು, ನಾನು ಏನು ಮಾಡಿದ್ರೆ ನಾನು ಬೇಗ ಸೆಟಲ್ ಆಗಬಲ್ಲೆ. ಸಿ, ಹಣಕಾಸಿನ ವಿಚಾರವಾಗಿ ತುಂಬಾ ಯೋಚನೆ ಇದೆ ಇವ್ರಿಗೆ. ಸೊ ಹೆಂಗೆ ಬಿಸ್ನೆಸ್ ಮಾಡಬೇಕು ಅಥವಾ ಯಾವ ದಾರಿಯಲ್ಲಿ ಹೋದರೆ ನನಗೆ ಬೇಗ ಕಷ್ಟಗಳು ಇಲ್ಲಿ ನಿವಾರಣೆ ಆಗತ್ತೆ ಅನ್ನೋದರ ಒಂದು ಟೆನ್ಷನ್ ಅಥವಾ ಒಂದು ಪ್ಲ್ಯಾನಿಂಗಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ. ಡಿಯರ್ ಏಂಜಲ್ಸ್, ಆ ವೀಕ್ಷಕರಿಗೆ ಯಾವ ಒಂದು ಗೈಡೆನ್ಸ್ ಇದೆ ದಯವಿಟ್ಟು ತಿಳಿಸ್ಕೊಡಿ. ಸಿ, ನಂಬಿಕೆ, if you believe ಅಂತ ಏಂಜಲ್ಸ್ ಹೇಳ್ತಾ ಇದ್ದಾರೆ. And in the near future ಅಂತಾನು ಹೇಳ್ತಾ ಇದ್ದಾರೆ. ಆಸ್ಕ್ ಹೆಲ್ಪ್ ಫ್ರಮ್ ಅದರ್ಸ್, ಅಂದರೆ ನೀವು ಬೇರೆಯವರಿಂದ ಸಹಾಯ ಅಂತಕ್ಕಂಥದ್ದನ್ನ ಸ್ವಲ್ಪ ಪಡಿಬೇಕಾಗತ್ತೆ ಈ ಒಂದು ವಿಚಾರದಲ್ಲಿ. ಹಾಗೆ ನಿಮ್ಮ ಪರ್ಸನ್ಗೂ ಸಹ ಈ ಒಂದು ವಿಚಾರದಲ್ಲಿ ಸಹಾಯ ಅಂತಕ್ಕಂಥದ್ದು ತುಂಬ ತುಂಬ ಅತ್ಯಗತ್ಯ ಅಂತ ಹೇಳ್ತೀನಿ. ಆದರೆ ಏನೇ ಆಗಲಿ, ಓಕೆ, ಯಾವುದೇ ಒಂದು ನೋವು ಅಥವಾ ಒಂದು <clears throat> commitment ಕೊಡ್ದೇನೆ ಅವರು ನನ್ನ ಏನು ಹೇಳಿದೆ ಆಟ ಆಡಿಸ್ತಿದ್ದಾರೆ ಅಂತ, ಯಾವುದೇ ಸಿಚುವೇಶನ್ ಬರಲಿ, ನಂಬಿಕೆಯನ್ನು ಮಾತ್ರ ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಸೊ ನಂಬಿಕೆಯಿಂದಾನೇ ನಿಮಗೆ ಇಲ್ಲಿ ಕೆಲಸ ಆಗುತ್ತೆ. ಓಕೆ, ಸೊ ನೋಡೋಣ ಮುಂದೆ ಫ್ಯೂಚರಲ್ಲಿ ಯಾವ ಒಂದು ಘಟನೆ ನಡೀತಾ ಇದೆ. ಸೊ ಟೀ ಲೀಫ್ ಕಾರ್ಡ್ಸ್ನ ಸಹ ನಾನು ಪಿಕ್ ಮಾಡ್ತೀನಿ. ಓಕೆ, ಯೂನಿವರ್ಸ್ ದಯವಿಟ್ಟು ತಿಳಿಸ್ಕೊಡಿ ನಮ್ಮ ವೀಕ್ಷಕರಿಗೆ. ಓಕೆ, ಸೊ ನಾನು ಹೇಳ್ದಂಗೆ ಡಿಪ್ರೆಷನ್, ಆ್ಯಂಗ್ಸೈಟಿ, ವರಿ ಅಂತಕ್ಕಂಥದ್ದು ಬಹಳ ಇದೆ ಇಲ್ಲಿ ನಿಮಗೆ ಆ ಪರ್ಸನಿನ ಬಗ್ಗೆ. ಓಕೆ, ಸೊ ಆ ವರಿ ಅಂತಕ್ಕಂಥದ್ದು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ಪ್ರಾಬ್ಲಮ್ಸ್ ಟು ಬಿ ರಿಸಾಲ್ವ್, ನಾನು ಹೇಳ್ದಂಗೆ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ, ಇನ್ನು ಮುಂದೆ ಬಗೆಹರಿಯುವಂಥ ಸಾಧ್ಯತೆ ಇದೆ. ಸೊ ವೆಯ್ಟ್ ಮಾಡಲಿ ನೀವು. ಓಕೆ, ಆ್ಯಂಡ್ ನಿಮ್ಮ ಒಂದು ಏನಿದೆ ಒಂದು ಕೆಟ್ಟ ಒಂದು ಸಿಚುವೇಶನ್ ಅಂತಕ್ಕಂಥದ್ದು ತುಂಬ ಬೇಗ ಎಂಡ್ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಹೇಳ್ದಂಗೆ ನಿಮ್ಮ ಪರ್ಸನ್ ಇನ್ನೂ ಪ್ಲ್ಯಾನಿಂಗ್ ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ, ಹೇಗೆ ಸಾಲ್ವ್ ಮಾಡ್ಕೋಬೇಕು, ಹೇಗೆ ಮುಂದೆ ಜೀವನ ಸಾಗಿಸ್ಬೇಕಂತ. ಸೊ ಆ ಪ್ರಾಬ್ಲಮ್ಗೆ ಸಲ್ಯೂಷನ್ ಕಂಡು ಹಿಡ್ಕೊಳ್ಳೋದ್ರಲ್ಲಿ ಇದ್ದಾರೆ ಸದ್ಯದ ಪರಿಸ್ಥಿತಿನಲ್ಲಿ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಸಮಯ ಅಂತಕ್ಕಂಥದ್ದು ಬೇಕಾಗುತ್ತೆ ಈ ಒಂದು ವಿಚಾರದಲ್ಲಿ. ಓಕೆ, ಸೊ ನೀವು ಅಷ್ಟೇ ಆದಷ್ಟು ನಿಮ್ಮ ಒಂದು ಪರ್ಸನ್ಗೆ ಸಹಾಯ ಮಾಡಿ, ಅವ್ರಿಗೆ ಏನಾದರೂ ಒಂದು ಏನೋ ಕಷ್ಟ ಆಯಿತು ಅಂತಾರೆ ಅದರಲ್ಲಿ ಭಾಗಿಯಾಗಿ ನೀವು ಸಹ ಸಪೋರ್ಟ್ ಮಾಡಿ. ಆವಾಗ ಅವ್ರಿಗೊಂದು ರೀತಿ ಧೈರ್ಯ ಅಂತಕ್ಕಂಥದ್ದು ಬರುತ್ತೆ. ಯಾಕಂದರೆ ಇವರು ಒಬ್ಬರೇ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ಒಂದು ಸಪೋರ್ಟ್ ಅಂತಕ್ಕಂಥದ್ದು ಇಲ್ಲ. ಸೊ ಹಾಗಾಗಿ ನಿಮ್ಗೇನು ಅನಿಸುತ್ತೆ, ಎಲ್ಲ ಇವರೇ ಮಾಡ್ತಾ ಇದ್ದಾರೆ ಅಥವಾ ಇವ್ರು ಇದರಲ್ಲೇ ಇದು ಬಿಡ್ತಾರಾ ಅನ್ನೋದೊಂದು ಟೆನ್ಷನ್ ಅಂತಕ್ಕಂಥದ್ದು ಸಾಮಾನ್ಯ. ಸೊ ಹಾಗಾಗಿ ಬಟ್ ಇಲ್ಲಿ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ಆ ಪ್ರೀತಿ ಬಾಂಧವ್ಯ ಅಂತಕ್ಕಂಥದ್ದು ಸಹ ಇಲ್ಲಿ ಉಳಿಯುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಇಲ್ಲಿ ಪ್ರೀತಿ ಇದೆ, ಆದರೆ ಸಿಚುವೇಶನ್ ಅಂದರೆ ಸಂದರ್ಭಗಳು ನಿಮ್ಮ ಒಂದು ಫೇವರೇಬಲ್ ಆಗಿ ಇಲ್ಲ. ಸೊ ಆ ಸಂದರ್ಭಗಳನ್ನ ನೀವಿಲ್ಲಿ ಇಂಪ್ರೂವ್ ಮಾಡ್ಕೋಬೇಕು. Okay, all right guys, so ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಏನಾದರೂ ಪರ್ಸ್ನಲ್ ರೀಡಿಂಗಿನ ಅವಶ್ಯಕತೆ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ನಂಬರನ್ನು ಕೊಟ್ಟಿರ್ತೇನೆ, ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟನ್ನು ಮುಂಚಿತವಾಗಿ ಬುಕ್ ಮಾಡ್ಕೋಬೇಕಾಗತ್ತೆ. ತುಂಬ ತುಂಬ ಧನ್ಯವಾದಗಳು ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತಾಳ್ಮೆಯಿಂದ ತುಂಬ ಧನ್ಯವಾದಗಳನ್ನ ತಿಳಿಸ್ತಾ ನಾನು ನಿಮಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಅಂಟಿಲ್ then ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.